Karunaada kirana, ನಾಡು ನುಡಿ ಸುದ್ದಿ ಸ್ವಾರ.
ಕಲಬುರಗಿಯ ಪ್ರಸಿದ್ಧ ದೇವಸ್ಥಾನವಾದ ಶರಣಬಸವೇಶ್ವರ ದೇವಸ್ಥಾನದ ಪೀಠಾಧಿಪತಿ ಶಿಕ್ಷಣ ಸಂತ ಜ್ಞಾನ ದಾಸೋಹಿ ಶರಣಬಸಪ್ಪ ಅಪ್ಪ ಅವರು ಅನಾರೋಗ್ಯದಿಂದ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪುತ್ರ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ದೇವಸ್ಥಾನದ ಇತಿಹಾಸವುಳ್ಳ ಅರಳಗುಂಡಗಿಯ ಶರಣ ಭಕ್ತಿಯ ಹಾಡನ್ನು ಹಾಡುತ್ತಿದ್ದಾಗ ಶರಣಬಸಪ್ಪ ಅಪ್ಪ ಅವರು ನಗು ನಗುತ್ತಾ ಹಾಡು ಕೇಳುತ್ತಾ ಆನಂದಿಸುತ್ತಾ ಮುಗುಳ್ನಗೆ ಬೀರಿದರು.
ಅಪ್ಪ ಶರಣ ಬಸವಣ್ಣ ನೀ ಇಂಥ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಶರಣ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಕಲ್ಯಾಣ ಮಾಡಿದಿಯಪ್ಪ ಕಲಬುರಗಿಯ ಉದ, ಕಲ್ಲು ಸಹಿತ ಕೂಗುವಪ್ಪ ಸತ್ಯ ಸಾಕ್ಷಿಯ. ಕಲ್ಯಾಣ ಮಾಡಿದಿಯಪ್ಪ ಕಲಬುರಗಿಯ ಉದ, ಕಲ್ಲು ಸಹಿತ ಕೂಗುವಪ್ಪ ಸತ್ಯ ಸಾಕ್ಷಿಯ. ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು, ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು. ಚಲುವ ಮಕ್ಕಳನ್ನು ಕೊಟ್ಟು ಸಂತೈಪನು ಶರಣ, ಚಲುವ ಮಕ್ಕಳನ್ನು ಕೊಟ್ಟು ಸಂತೈಪನು. ಎಂತ ಶಕ್ತಿಯಪ್ಪ ಶರಣ ಬಸವಣ್ಣ ನೀ, ಇಂಥ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಶರಣ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ, ಬಯಸಿ ಬಂದ ಭಕ್ತರಿಗೆ ಪ್ರಸಾದವ. ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ, ಬಯಸಿ ಬಂದ ಭಕ್ತರಿಗೆ ಪ್ರಸಾದವ. ಕೈಯ ಒಡ್ಡಿ ಬೇಡಿದವರಿಗೆ ಮಾದಾನಿಯೋ ನೀ, ಕೈಯ ಒಡ್ಡಿ ಬೇಡಿದವರಿಗೆ ಮಾದಾನಿಯೋ ನೀ. ನಿನ್ನಂತೂ ಬಣ್ಣಿಸಲೆ ಮಾದಾನಿಯೇ, ನಿನ್ನಂತೂ ಬಣ್ಣಿಸಲೆ ಮಾದಾನಿಯೇ. ಎಂತ ಶಕ್ತಿಯಪ್ಪ ಶರಣ ಬಸವಣ್ಣ ನೀ, ಇಂಥ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ಶರಣ ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವುದು. ದೀಪ ಎಂದಿರುವುದು ನೀನು ಎಂದಿಗಾದರಿರುವೆ ಅನ್ನುವಂತ ದೀಪ ಎಂದಿಗಿರುವುದು ನೀನು ಎಂದಿಗಾದರಿರುವೆ. ಕೈಯ ಒಡ್ಡಿ ಬೇಡಿದವರಿಗೆ ಮಾದಾನಿಯೋ ನೀ, ಕೈಯ ಒಡ್ಡಿ ಬೇಡಿದವರಿಗೆ ಮಾದಾನಿಯ ನೀ, ನಿನ್ನಂತೂ ಬಣ್ಣಿಸಲೆ ಮಾದಾನಿ, ನಿನ್ನಂತೂ ಬಣ್ಣಿಸಲೆ ಮಾದಾನಿ. ಅಂತ ಶಕ್ತಿಯಪ್ಪ ಶರಣ ಬಸವಣ್ಣಾನಿ, ಇಂಥ ನೆಲವೇ ಕೈಲಾಸಾಗೆ ಅಳವುತ್ತಿರುವನು ಶರಣ, ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವನು, ನಿಂತ ನೆಲವೇ ಕೈಲಾಸಾಗಿ ಬೆಳಗುತ್ತಿರುವನು.
Karunaada kirana, ನಾಡು ನುಡಿ ಸುದ್ದಿ ಸ್ವಾರ.